ಸರ್, ನಾವು ಮುಧೋಳ ತಾಲೂಕಿನಿಂದ ಬಂದಿದ್ದೀವಿ ರೀ. ಸಂಧ್ಯಾ ಸುರಕ್ಷಾ ಯೋಜನೆದು ಒಂದು ಮೆಡಿಕಲ್ ಸರ್ಟಿಫಿಕೇಟ್ ಬೇಕಾಗಿತ್ತು ಸರ್. ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದೇವು ರೀ. ಎಕ್ಸ್ರೇ ಮಾಡಿಸಿದ್ವಿ ರೀ. ಎಕ್ಸ್ರೇ ಮಾಡಿಸಿದ್ರೆ ಅಲ್ಲಿ ಡಾಕ್ಟರ್ ಕಡೆ ಅಂತ ಡಾಕ್ಟರ್ ಸಾಹೇಬ್ರು ಅದಾರ ರೀ. ಸಹಿ ಮಾಡಕ್ಕೆ ಒಂದು ದಿವ್ಸ ಚಂಚನ್ ಒಬ್ಬರು ಬಂದಿಲ್ಲ ರೀ ಡಾಕ್ಟ್ರುಗಳು. ಸಾಯಂಕಾಲ ಐದು ತನಕ ಕೂತೀರಿ, ಒಬ್ಬರು ಡಾಕ್ಟ್ರುಗಳು ಬಂದಿಲ್ಲ, ಸಹಿ ಮಾಡಿ ಕೊಟ್ಟಿಲ್ಲ. ಇವತ್ತು ಬಂದಾರೆ, ಮತ್ತು ಇವತ್ತು ಬಂದರು, ಇವತ್ತು ಡಾಕ್ಟರ್ ಕನ್ನಡ ಅಂತ ಡಾಕ್ಟರ್ ಅವರು ಬಂದಿಲ್ಲ, ಸಹಿ ಮಾಡಿ ಕೊಟ್ಟಿಲ್ಲ ಸರ್. ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ ಸಮಸ್ಯೆ ಅಂತೂ ಎಲ್ಲೂ ಇಲ್ಲೇ ಇಲ್ಲ. ದಯವಿಟ್ಟು ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಸಾಹೇಬ್ರು ಸ್ವಲ್ಪ ಈ ಕಡೆ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಕಡೆ ಸ್ವಲ್ಪ ನೋಡ್ರಿ, ಸ್ವಲ್ಪ ಸಾರ್ವಜನಿಕರ ತೊಂದರೆ ಭಾಳ ಆಗ್ತಾ ಇದೆ. ದಯವಿಟ್ಟು ಯಾರೊಬ್ರು ಡಾಕ್ಟರ್ಗಳು ಇಲ್ಲ, ಎರಡು ದಿನ ಆಯ್ತು ಸರ್. ಸಾರ್ವಜನಿಕ ಭಾಳ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಆರೋಗ್ಯ ಮಂತ್ರಿಗಳು ಮತ್ತು ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರುಗಳು ಬಾಗಲಕೋಟೆ ಸಮಸ್ಯೆ ಭಾಳ ಐತಿ, ಅದಕ್ಕೆ ದಯವಿಟ್ಟು ಎಲ್ಲರೂ ಸಾರ್ವಜನಿಕ ಸಮಸ್ಯೆಗಳನ್ನ ಪರಿಹರಿಸ್ಬೇಕಂತ ಈ ಮುಖಾಂತರ ನಾವು ಒತ್ತಾಯ ಮಾಡ್ತೀನಿ ಸರ್.
ಅಣ್ಣ ನೀವು ತೋರಿ ವಿಡಿಯೋ ತೋರಿ, ವಿಡಿಯೋ ಇಡ್ತಾರೆ ನಮ್ಗೆ ಕೊಡಿ ಬರ್ರಿ
ಬರೋಣ ಇಲ್ಲಿ, ಬರೋಣ ಬರ್ರಿ ಕಡೆ ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ನಿಂದ್ರಿ ಹಂಗೆ.
ಇಲ್ಲಿ ಬರ್ರಿ. ನಮಸ್ಕಾರ ಬಂಧುಗಳೇ, ನಾನು ಸಂತೋಷ್ ಹೂಗಾರ್. ಇವತ್ತು ಲೈವ್ ಮಾಡ್ಬೇಕಾದ್ರೆ ಕಾರಣ ಇಷ್ಟೇ, ಇವತ್ತು ನನಗೆ ಸ್ವಲ್ಪ ಆರಾಮಿಲ್ಲದಕ್ಕಾಗಿ ಸರ್ಕಾರ ದವಾಖಾನೆಯಲ್ಲಿರುವಂಥ ಸರ್ಕಾರ ದವಾಖಾನೆ ತೋರಿಸ್ಬೇಕಂತ ನಂದೇ ಇದು ಸಂತೋಷ್ ಅಪ್ಪನ ಹೂಗಾರ್ ಅಂತ ಒಂದು ಒ ಪಿ ಡಿ ಚೀಟಿ ಮಾಡಿಸಿ ನಾನು ದವಾಖಾನೆಗೆ ಬಂದೆ. ಬಂದ ತಕ್ಷಣ ನಾನು ಫಸ್ಟ್ ಪೈಲ ಬಂದಿದ್ದು ಒಂದು ಗಂಟೆಗೆ. ಒಂದು ಗಂಟೆಗೆ ಬಂದಾಗ ಎಲ್ಲರೂ ಊಟಕ್ಕೆ ಹೋಗಿದ್ರು ಅಂತ ಹೇಳಿದ್ರು. ಇಲ್ಲಿ ಕೆಲಸದ ಸಮಯ ಅಂತ ಬಂದಿದ್ದಾರೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ, ಮಧ್ಯಾಹ್ನ ಒಂದು ನಲವತ್ತೈದರಿಂದ ಸಂಜೆ ನಾಲ್ಕೂವರೆ ಕೆಲಸದ ಸಮಯ ಬಂದಿದ್ದಾರೆ. ಟೈಮ್ ಇಲ್ಲಿ ನೋಡ್ಬೋದು, ಮೂರು ಗಂಟೆ ಆಯಿತು, ಮೂರು ಮೂರು ಹತ್ತು ಆಯಿತು. ನಾನು ವೇಟ್ ಮಾಡಿದೆ ವೇಟ್ ಮಾಡಿದೆ. ಇದು ನನಗೆ ಆದಂಥ ಒಂದು ಅನುಭವ ಸಂಬಂಧ ನಾನು ಮಾಡ್ತಾ ಇದ್ದೀನಿ ವಿಡಿಯೋ. ಯಾರೂ ಡಾಕ್ಟರ್ಗಳಾಗಲಿ ಯಾರೂ ಆಗಲಿ ಇನ್ನೂ ತನಕ ಇಲ್ಲಿ ಬಂದಿಲ್ಲ. ಇದು ನನಗೆ ನಾನು ಇಲ್ಲಿ ಬಂದ ತಕ್ಷಣ ನಾನು ನೋಡಿದೆ, ಪ್ರತಿದಿನ ನಡೆಯುವಂಥ ಇದು ಸಮಸ್ಯೆ, ಇದು ಪ್ರತಿದಿನ ನಡೀತಾ ಇರುವಂಥ ಸಮಸ್ಯೆ ಅಂತ ಕೆಲವೊಂದು ಜನ ಇಲ್ಲಿ ಇರುವಂಥ ಎಲ್ಲರೂ ಹೇಳಿದ್ರು. ಅದಕ್ಕಾಗಿ ನಾನು ಬೇಡ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವು ಎಲ್ಲರೂ ಜನರು ಜನರಿಗೆ ಏನಾದರೂ ಇದಾಗಲಿ ಮತ್ತು ಇದು ಗಮನಕ್ಕೆ ಡಿ ಎಚ್ ಒ ಸಾಹೇಬರು, ಇಲ್ಲಿರುವಂಥ ಡಿ ಎಚ್ ಒ ಸಾಹೇಬರು ಒಳ್ಳೆಯವರು. ಯಾಕಂದರೆ ಪ್ರತಿಯೊಂದು ವಿಷಯಕ್ಕೂ ಅವ್ರು ಏನೇ ಮಾಡಿದ್ರು ಅವ್ರು ಸ್ಪಂದನೆ ಮಾಡ್ತಾರೆ. ಆದರೆ ಇಲ್ಲಿ ಏನು ಕೆಲವೊಂದು ಏನು ವ್ಯವಸ್ಥೆ ಇದೆಯೋ ನೋಡಿ, ಇಲ್ಲಿ ಸಹಾಯಕ್ಕಾಗಿ ಬೇಕು ಅಂತ ಇಲ್ಲಿದೆ. ಇಲ್ಲಿ ಯಾರಾದರೂ ಸಹಾಯ ಮಾಡೋಕ್ಕಿದಾರ? ಇಲ್ಲಿ ಇಲ್ಲಿ ಒಬ್ಬರಾದ್ರೂ ಇದಾರೆ ಸಹಾಯ ಮಾಡೋಕ್ಕೆ? ಆಮೇಲೆ ಇಲ್ಲಿ ನೋಡ್ಬೋದು, ಇದೇನು ಕೌಂಟ್ರ್ ಮಾಡಿದ್ದಾರೆ, ಇದೊಂದು ಆ್ಯಪ್ ಮಾಡಿದ್ರು. ಈ ಆ್ಯಪ್ ಮೂಲಕ ನಾನು ನಾನೇನು ಮಾಡಿದೆ, ಆ್ಯಪ್ ಮೂಲಕ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಆಮೇಲೆ ಕ್ಯೂ ಹಚ್ಚಬಾರ್ದು ಅಂತ ಈ ಒಂದು ಆ್ಯಪ್ ಹೇಳಿದ್ರು. ಇದನ್ನು ಇವತ್ತು ಮಾಡಕ್ಕೆ ಹೋದ್ರೆ ಮತ್ತೆ ಹೊಸ ಅನ್ಇನ್ಸ್ಟಾಲ್ ಮಾಡ್ಬೇಕಂತೆ. ಇದು ಎಂಥ ವ್ಯವಸ್ಥೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಈ ವ್ಯವಸ್ಥೆಯನ್ನ. ಈಗ ನೋಡಿ, ಇಲ್ಲಿ ಈ ಕೌಂಟರ್ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಎಲ್ಲರೂ ತಮ್ಮ ತಮ್ಮ ಐಡಿಯಾನ ನಿಜವಾಗ್ಲೂ ಐಡಿ ಹಾಕೊಂಡಿದ್ದಾರೆ ಮೇಡಮ್ ಅವರು. ಮೇಡಮ್, ನೀವು ಎಂಪ್ಲಾಯ್ I D ಹಾಕೋತೀರಿ, ಸರ್ಕಾರಿ ಎಂಪ್ಲಾಯರು ಇಲ್ಲ ಖಾಸಗಿ ಎಂಪ್ಲಾಯ್ I D? ಹೋರಿ ಔಟ್ ಸೋರ್ಸ್ I D ಕೊಟ್ಟಿಲ್ರಿ madam?
ಇಲ್ಲ, ಓಕೆ, ಇರ್ಲಿ, I D ಕೊಟ್ಟಿಲ್ಲ ಅಂತ ಅವ್ರಿಗೆ. ಈಗ ಬರ್ರಿ, ಅದೇ ತರನಾಗಿ ಇಲ್ಲಿ ಕೆಲವೊಂದು ಇಲ್ಲಿ ಏನ್ ರೇಟ್ ಕೋಡ್ ಬೇಕಾಗಿತ್ತು, ರೇಟ್ ಕೋಡ್ ಹಾಕ್ಬೇಕಾಗಿತ್ತು, ಅದು ಹಾಕಿದಾರೋ ಇಲ್ಲೋ ಅಂತ ಕೇಳೋಣ. ಆ, ಇಲ್ಲಿ ಸಿಗುವಂತ ಮೆಡಿಸಿನ್ಗಳು ಯಾವ್ಯಾವ ಮೆಡಿಸಿನ್ ಇದೆ ಇಲ್ಲ ಲಿಸ್ಟ್ ಹಾಕಿದ್ದಾರೆ ಇಲ್ಲಿ. ಈ ಸರ್ಕಾರಿ ಹಾಸ್ಪಿಟಲ್ ಯಾವ್ಯಾವ ಮೆಡಿಸಿನ್ ಬೇಕು ಇಲ್ಲಿ ಸಿಗುತ್ತೆ ಅಂತ ಅವ್ರು ಹಾಕಿದ್ದಾರೆ. ಆ ವ್ಯವಸ್ಥೆ ಎಲ್ಲರೂ ಚೆನ್ನಾಗಿದೆ, ನೀಟಾಗಿದೆ. ಆದ್ರೆ ಇಲ್ಲಿ ಬರೋರು ಮೂರು ಗಂಟೆ ಆದ್ರೂ ಇನ್ನೂ ತನಕ ಇಲ್ಲಿ ಬಂದಿಲ್ಲ ಅಂದ್ರೆ ಯಾವ ರೀತಿಯಾಗಿ ಮನಸ್ಸಿಗಿರಾಗತ್ತೆ ಅಂತ. ಈಗ ನಿಜ ಹೇಳ್ಬೇಕಾದ್ರೆ ನಾನು ಬಂದಾಗ ಕರೆಕ್ಟ್ ಟೈಮ್ ಬಂದಿದ್ದು ಇವರು. ಕರೆಕ್ಟ್ ಟೈಮ್ ಬಂದು ತಮ್ಮ ಇದನ್ನ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ರು. ಅದು ಇನ್ನೂ ಕೂಡ ಇಲ್ಲಿ ಒಳಗಡೆ ತೋರಿಸ್ತೀನಿ ಅದೇ ತರನಾಗಿ. ಯಾಕಂದ್ರೆ ಇವತ್ತೇ ನನಗೆ ನನಗೆ ಆಗಿರೋದು, ನನಗೆ ಹುಷಾರಿಲ್ಲ, ನಿಲ್ಲಕ್ ಆಗ್ತಾ ಇಲ್ಲ ಅಂತ ಇಲ್ಲಿ ಸರ್ಕಾರ ದವಾಖಾನೆಗೆ ಬಂದ್ರೆ ಸರ್ಕಾರ ದವಾಖಾನೆಗೆ ಬಂದ್ರೆ ನೀವು ಅಂಥದ್ರಲ್ಲಿ ಇನ್ನು ನಮಗೆ ಈ ತರ ಆದ್ರೆ ಸಾರ್ವಜನಿಕರಿಗೆ ಯಾವ ತರ ಆಗ್ಬೋದು? ಆಮೇಲೆ ಇವಾಗ ತಾನೇ ನಾವು ಕೇಳಿದ್ವಿ, ಬರ್ರಿ ಈ ಮೇಡಮ್ ಅವ್ರು ಕೇಳಿದ್ವಿ, ಇದೇ I D ಹಾಕೊಂಡಿದ್ದಿಲ್ಲ, ಈಗ I D ಹಾಕೊಂಡಿಲ್ಲ ಸರ್. ನಿಮ್ಮ ಹೆಸರು?
ಸುನಿಲ್ ಅಂತ.
ಸುನಿಲ್. ನೀವೇನಂತ ಕೆಲಸ ಮಾಡ್ತೀರಿ ಸರ್ ಅಲ್ಲಿ?
Data entry data entry
data I D ಕೊಟ್ಟಿಲ್ಲ,
ಐತ್ರಿ, ಬಿಟ್ಟು ಬಂದೀನಿ.
ಎದಕ್ಕೆ ಬಿಟ್ಟು ಬಂದಿರಿ?
ಮದ್ವಿಗೆ ಹೋಗಿದ್ದೀನಿ ರೀ, ಅದಕ್ಕೆ ಲೇಟ್ ಆಯ್ತು.
ಅದ ಮದುವೆಗೆ ಹೋಗಿದ್ರಿ, I D ಹಾಕೋಕೆ ಏನಾಯ್ತು, ವಜ್ಜೆ ಆಗ್ತೈತೇನ್ರಿ ಅದು? ತಾ ಅವ್ರೇನು ವರ್ಕ್ ಮಾಡ್ತಾರೆ, ಅವ್ರೇನು ಕೆಲಸ, ಅವ್ರದ್ದೇನು ಕೆಲಸ ಅಲ್ಲಿ ಒಳಗಡೆ?
ಸ್ಟೂಡೆಂಟ್ ವರ್ಕ್ ಹಾಕಿರ್ತಾರೆ,
ಅವ್ರು ಅವ್ರು ಅವ್ರದ್ದೇನು
ಸ್ಟೂಡೆಂಟ್ ರೀ ಅವ್ರು.
ರೆಕಾರ್ಡ್ ಸೆಕ್ಷನ್ ರೀ ಅವ್ರು.
ರೆಕಾರ್ಡ್ಸ್.
ರೆಕಾರ್ಡ್ ಸೆಕ್ಷನ್
ಮೇಡಮ್, ಇದೇ I D ಹಾಕೊಂಡಿಲ್ಲ, ನಾವು ಹೇಳಕ್ಕೆ ಯಾಕೆ ಹಾಕೋಬೇಕ್ರಿ? ನಿಮ್ಮ I D ಹಾಕೋಬೇಕು ಅನ್ನೋದು ರೂಲ್ಸ್ ಐತ್ರಿ, ರೂಲ್ಸ್ ಐತ್ರಲ್ಲ ಮೇಡಮ್, I D ಹಾಕೋಬೇಕ್ರಿ
ಮದ್ವಿ ಹಾಕೊಂಡಿದ್ವಿ ಸರ್. ಇವತ್ತ ನಮ್ಮ ಸ್ಟಾಫಿಂದ ಮ್ಯಾರೇಜ್ ಇತ್ರಿ, ಹೋಗಿದ್ವಿ, ತೆಗದ್ವಿ.
ಮೇಡಮ್. ಈಗ ನಾ ಹೇಳ್ತಾ ಕೇಳ್ರಿ, ಮ್ಯಾರೇಜ್ ಇತ್ತು ಓಕೆ, ಇದು ದಿವಸ ನೀವು ದಿವಸ ಹಾಕೋಂಗಿಲ್ರಿ ಮೇಡಮ್. ಇವತ್ತು ನಾವು ಹೇಳಿದಕ್ಕೆ ಹಾಕೊಂಡರಿ. ಇದು ನೋಡಿ, ನಾವು ಹೇಳಿದ ತಕ್ಷಣ ಇವ್ರು I D ಹಾಕೊಂಡು ಇಲ್ಲ ನಾನು ಪೂರ್ತಿಯಾಗಿ ನಾನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಡೈಲಿನೂ ನೋಡಿದ್ದೀನಿ ಇವ್ರದ್ದು. ಆಮೇಲೆ ಈಗ ನೋಡಿ, ಇನ್ನೂ ಆದ್ರು ನಿಮ್ಗೆಲ್ಲವೂ ತೋರ್ಸ್ಕೊತ ಹೋಗ್ತೀನಿ. ಈಗ ಮತ್ತೆ ಇಲ್ಲಿ ನೋಡಿ, ಸಮಯ ಎಷ್ಟಾಯ್ತು ಈಗ? ಸಮಯ ಎಷ್ಟಾಯ್ತು ನೋಡಿ. ಇ ಎನ್ ಟಿ ಡಾಕ್ಟರ್ ಅವರು, ಯಾಕಂದ್ರೆ ಪೇಷಂಟ್ಗಳು ಎಷ್ಟೊತ್ತಿಂದ ಪಾಳೆ ಹಚ್ಕೊಂಡು ಕೂತಿದ್ದಾರೆ, ಬೇಕಾದ್ರೆ ಅವ್ರ ಬಾಯಿಂದ ಕೇಳಿ ಎಷ್ಟೊತ್ತಾಯ್ತು ಅವ್ರು ನೀವು ಕೂತಿಲ್ಲಿ? ಎಷ್ಟು ಗಂಟೆ ಹತ್ರ? ಭಾಳ ಹೊತ್ತು ಹತ್ರ ಕರೆಕ್ಟ್ ಆಗ್ಯಾರ, ಒಂದು ಗಂಟೆಗೆ ಬಂದಾರಿ, ಇನ್ನೂ ತನಕ ಬಂದಿಲ್ಲ.
ಒಂದ್ ಗಂಟೆಗೆ ಬಂದ್ವಿ.
ನೋಡಿ ಟೈಮ್ ಎಷ್ಟಾಗಿದೆ ನೋಡಿ ಈಗ. ಇನ್ನೂ ಆದ್ರೂ ಬರ್ತಾ ಇಲ್ಲ ಅಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವರೇ, ಇದು ನಿಮ್ ಗಮನಕ್ಕಿರ್ಲಿ. ಯಾಕಂದ್ರೆ ನೀವು ಇದು ಜನರಿಂದ ಜನರಿಗೋಸ್ಕರ ಇರುವಂತ ಹಾಸ್ಪಿಟಲ್. ಇಂಥ ಹಾಸ್ಪಿಟಲ್ ಸರಿಯಾದ ಸಮಯದಲ್ಲಿ ಡಾಕ್ಟರ್ಗಳು ಬರಬೇಕು. ಬಂದು ನೋಡಿ ಎಷ್ಟೊಂದು ಜನ ಇದ್ದಾರೆ. ಈಗ ನಾಲ್ಕು ಗಂಟೆ ಆಯ್ತಂದ್ರೆ ಕ್ಲೋಸ್. ನಿಮ್ ಯಾಕೆ ಯಾಕೆ ಬರಬೇಕು ಇಲ್ಲಿ ಹೋಗಿ ಈಗ ನೋಡಿ, ಪಾಪ ಮಾಹಿತಿ ಕೂಡ ಇರ್ತಾ ಸಿಗ್ತಾ ಇಲ್ಲ. ಮಾಹಿತಿ ಅಲ್ಲಿ ಸಹಾಯಕ್ಕೆ ಬೇಕಂತ ಇದೆ, ಸಹಾಯಕ್ಕೆ ಬೇಕಂತ ಅವರು ಇಲ್ಲಿ ಕಾಣಿಸ್ತಾ ಇಲ್ಲ. ಈಗ ಅದೇ ತರ ನೋಡಿ ಯಾವ ರೀತಿಯಾಗಿ ಈ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಆ ಏನ್ರಿ ಈಗ ಇಲ್ಲೆಲ್ಲ ಎಷ್ಟೇ ಎಷ್ಟೊತ್ತಿಂದ ಇವ್ರು ವೇಟ್ ಮಾಡ್ತಾ ಇದ್ದಾರೆ ನಾನು ನೋಡಿದ್ದೀನಿ ಸರ್. ಎಷ್ಟು ಗಂಟೆ ಎಷ್ಟೊತ್ತಾತ ನೀವು ವೇಟ್ ಮಾಡಕತ್ರಿ? ಎಷ್ಟೊತ್ತಾತ ಹೇಳ್ರಿ? ಎಷ್ಟು ಗಂಟೆಗೆ ವೇಟ್ ಮಾಡ? ಒಂದು ಗಂಟೆಗೆ ನಿಂತಾರೆ. ಆಕ್ಚುಲಿ ನೀವು ಸರ್ಕಾರ ಸಮಯದ ಒಂದು ನಲವತ್ತೈದು ಗಂಟೆಗೆ ಇವ್ರು ಬರ್ಬೇಕ್ರಿ. ಬಂದಾರೇನ್ರಿ ಡಾಕ್ಟ್ರ್? ಈಗ ಬಂದಾರ, ಈಗ ಬಂದಾರ, ಈಗ ಜಸ್ಟ್ ಬಂದಾರ. ನೀವು ಅಂದ್ರೆ ಎಷ್ಟು ಮುಂಜಾನೆ ಬಂದಾರಲ್ಲ, ಇಲ್ಲಿ ಮುಂಜಾನೆಯಿಂದ ಒಂದ್ ಗಂಟೆಯಿಂದ ವೇಟ್ ಮಾಡತ್ತಾರೆ ನೋಡಿ. ಇದು ಪಾಪ ತಮ್ಮ ಮನೆಯಲ್ಲಿ ಕೆಲಸ ಇರುತ್ತೆ, ಯಾವ್ದೋ ಊರಿಂದ ಬಂದಿರ್ತಾರೋ ಏನೋ ಮಾಡ್ಕೊಂಡು ವೇಟ್ ಮಾಡಿದ್ದ ಇವ್ರ ಹತ್ರ ಹಂಗೇನಾದ್ರು ದುಡ್ಡಿದ್ರೆ ನಾವ್ ಯಾಕೆ ಸರ್ಕಾರ ದವಾಖಾನೆಗೆ ಬರ್ತೀವಿ? ನಮ್ಮ ನಮ್ಮಿಂದ ನಡೀತಾ ಇರುವಂತ ಸರ್ಕಾರ ದವಾಖಾನೆಗೆ ನಾವು ವ್ಯವಸ್ಥೆ ತಗೋಬೇಕು ಅಂದ್ರೆ ಈ ತರ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇಲ್ಲಿ ಸರ್ಕಾರ ಆಸ್ಪತ್ರೆ. ಇಲ್ಲಿ ನೋಡಿ, ಟಾಯ್ಲೆಟ್ ಅಂತ ಇದೆ. ಈಗ ನಮಗೇನಾದ್ರೂ ಎಮರ್ಜೆನ್ಸಿ ಏನಾದ್ರು ಮನುಷ್ಯನಿಗೆ ಟಾಯ್ಲೆಟ್ ಅದಕ್ಕೇನಾದ್ರೂ ಬೇಕಾದ್ರೆ ಇಲ್ಲಿ ನೋಡಿ ಕ್ಲೋಸ್ ಮಾಡಿದರೆ ನೀರು, ನೀರಿನ ವ್ಯವಸ್ಥೆ ಎಲ್ಲಾರು ಐತೇನ್ರಿ? ಇಲ್ಲಿ ಕುಡಿಯಾಕ ನೀರ್ ಎಲ್ಲಾರು ಇಟ್ಟಾರೇನ್ರಿ? ಎಲ್ಲಾರು ಮತ್ತೆ ನೀರ್ ಇಟ್ಟಾರೇನ್ರಿ? ಮತ್ತೆ ಮತ್ತೆ ಒಂದಕ್ಕೆ ಒಂದಕ್ಕದು ಬೇರೆ ಕಡೆ ಏನೋ ಐತ್ರ. ಹಾ ನೋಡಿ, ಇದು ಸರ್ಕಾರಿ ನಮ್ಮ ಡಿ ಎಚ್ ಒ ಸಾಹೇಬರಾದಂತ ಪ್ರಕಾಶ್ ಬಿರಾದರ್ ಸರ್ ಅವರೇ, ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದೀವಿ ಇಂಥವ್ರಿಗೆ. ಯಾಕಂದ್ರೆ ಒಂದು ಒಳ್ಳೆ ಹೆಸರನ್ನ ಮಾಡಿದೀರಾ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ. ಇಲ್ಲಿ ಬರುವಂತ ಸಾರ್ವಜನಿಕರಿಗೆ ಆ ಸರಿಯಾದ ವ್ಯವಸ್ಥೆಯನ್ನ ಮಾಡಿ ಸಾರ್ವಜನಿಕರ ಅನುಕೂಲಕ್ಕಾಗಿ ನೀವು ದುಡಿ. ಯಾಕಂದ್ರೆ ಸಂಬಳಕ್ಕೋಸ್ಕರ ದುಡಿಬೇಡಿ, ನಮ್ಮಂತ ಜನರಿಗೋಸ್ಕರ ದುಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಅದೇ ತರ ಇನ್ನೂ ತೋರಿಸ್ತೀನಿ, ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ ಇಲ್ಲಿ ಪ್ರತಿ ಸಲ ನಾನು ಹೇಳಿದ್ರು ಕೂಡ ಇವ್ರು ಕೇಳ್ಕೊ ಕೇಳ್ತಾ ಇಲ್ಲ. ಇವತ್ತು ನಾನೇ ಇವತ್ತು ನಿಜವಾಗ್ಲೂ ನನಗೆ ಮಾತಾಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ನನಗೆ ಹುಷಾರಿಲ್ಲ. ಇಲ್ಲಿ ಬಿ ಪಿ ಚೆಕ್ ಮಾಡಿದಾರೆ, ಶುಗರ್ದು ಇದು ಖಾಲಿ ಆಗಿದೆ, ಶುಗರ್ ಖಾಲಿ ಆಗಿದೆ. ನಾವು ಕೇಳಿದ ತಕ್ಷಣ ಇದು ಮಾಡ್ತಾರೆ ನೋಡಿ. ಇಲ್ಲಿ ಕೂಡ I D card ಐತಿ, ಎಲ್ಲೈತಿ I D card? ಎಲ್ಲಿ ಸರ್? ಆದೇಶ ಐತ್ರಿ ನಿಮ್ಗೆ I D ಹಾಕೋಬೇಕಂತ? ಯಾಕೆ ಹಾಕೋಬೇಕಿಲ್ಲ ಸರ್? I D card ಹಾಕೋರು ಸರ್, ದಯವಿಟ್ಟು I D ಹಾಕೋ ಸರ್. ಹಾಂ, ಈಗ ಅದೇ ತರನಾಗಿ ಇಲ್ಲಿ ನೋಡಿ, ಪಾಪ ಇವ್ರು ಏನು ಒಳಗಡೆ ಪೇಷಂಟ್ ಇದೆಯೋ ಎಲ್ಲೋ ಗೊತ್ತಿಲ್ಲ ನೋಡಿ. ಹೆಸರು ಮಾತ್ರ ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಹಾಸ್ಪಿಟಲ್ ಇದು, ಇಲ್ಲಿ ಯಾರೂ ಬಂದಿಲ್ಲ ಇನ್ನೂ ಆದ್ರೂ. ಈಗ ಪಾಪ ಇವರು ಕೂಡ ಪಾಪ ತ್ರಾಸಿಂದ ಎಷ್ಟೊತ್ತಾಯ್ತು ಇವ್ರು ಕೂತು, ಇವ್ರಿಗೇನೋ ಡಾಕ್ಟರ್ ಕಡೆ ತೋರ್ಸ್ಬೇಕಂತೆ, ತೋರಿಸಿ ಡ್ರೆಸ್ಸಿಂಗ್ ಮಾಡ್ಬೇಕಂತೆ.